ಸನ್ಮಾನ ಕಾರ್ಯಕ್ರಮ. ಮೊಟ್ಟ ಮೊದಲನೇದಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಪರವಾಗಿ ಈ ಕಾರ್ಯಕ್ರಮಕ್ಕೆ ಬಂದಂತ ಈ ಪುರಸಭೆ ಅಧ್ಯಕ್ಷರು ಆಗಿರುವಂತಹ ಜೆ ಸಿ ರಂಗನಾಥ್ ರೆಡ್ಡಿ ಅವರಿಗೆ ಮಲ್ಲಪ್ಪ ಇವರಿಂದ ಶಾಲು ಹಾಗೂ ಮಾಲಾರ್ಪಣೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಈ ಪುರಸಭೆಯ ಉಪಾಧ್ಯಕ್ಷರಾದ ರೇಣುಕಾ ಬಡಗೆ ಅವರಿಗೆ ಕೂಡ ಲಲಿತಾ ಆಯೋಗದಿಂದ ಶಾಲು ಸನ್ಮಾನ ಹಾಗೂ ಮಾಲಾರ್ಪಣೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮ ಆಯೋಜಿಸಿದಂತಹ ಈ ಪುರಸಭೆಯ ಸದಸ್ಯರು, ಈ ವಾರ್ಡಿನ ಸದಸ್ಯರಾದ ನರಸಪ್ಪ ಕಟ್ಟಲ್ ಅವರಿಗೆ ಕೂಡ ತಮ್ಮಪ್ಪ ಇವರಿಂದ ಶಾಲು ಸನ್ಮಾನ ಹಾಗೂ ಮಾಲಾರ್ಪಣೆ. ಅದೇ ರೀತಿಯಾದ ಈ ವಾರ್ಡಿನ ಸದಸ್ಯರಾಗಿ ಈ ವಾರ್ಡಿನ ನಾಮಿನೇಷನ್ ಸದಸ್ಯರಾದ ರಮೇಶ್ ತಾಂಡೂಕರ್ ಅವರಿಗೆ ಅಂಜಪ್ಪ ಇವರಿಂದ ಶಾಲು ಸನ್ಮಾನ ಹಾಗೂ ಮಾಲಾರ್ಪಣೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮ ಬಂದಂತ ನವರೆಡ್ಡಿ ಪೊಲೀಸ್ ಪಾಟೀಲ್ ಈ ಪುರಸಭೆ ಸದಸ್ಯರಿಗೆ ಯಲ್ಲಪ್ಪ ಯಾದವ್ ತಾಲೂಕಾ ಸದಸ್ಯ ಅಧ್ಯಕ್ಷರಾದ ಯಲ್ಲಪ್ಪ ಯಾದವ್ ಅವರಿಂದ ಬಂದಂತ ಪುರಸಭೆ ಸದಸ್ಯರಾದಂತ ಚಂದುಲಾಲ್ ಇವರಿಗೆ ರಾಮು ಅವರಿಂದ ಶಾಲು ಸನ್ಮಾನ ಹಾಗೂ ಮಾಲಾರ್ಪಣೆ.
ಅದೇ ರೀತಿಯಾಗಿ ಈ ಕಾರ್ಯಕ್ರಮ ಆಗಮಿಸಿದಂತ ಶರಣಪ್ಪ ಹುಗ್ಗ ಡಿ ಆರ್ ಟಿ ಸಿ ಕಾಂತಲ್ ಅವರಿಗೆ ಸಂಜು ಧನ್ವಾಡಿ ಅವರಿಂದ ಶಾಲು ಸನ್ಮಾನ ಹಾಗೂ ಮಾಲಾರ್ಪಣೆ. ಈ ಕಾರ್ಯಕ್ರಮ ಆದಂತ ನಾಗಭೂಷಣ್ ಆವಟಿ ವೀರಶೈವ ಲಿಂಗಾಯತ ತಾಲೂಕು ಪಂಚಾಯತ್ ಅಧ್ಯಕ್ಷರು ಆಗಿರುವಂತಹ ಅವರಿಗೆ ಕೂಡ ನಮ್ಮ ಕಾರ್ಯಕ್ರಮದಿಂದ ಶಾಲು ಸನ್ಮಾನ ಹಾಗೂ ಅದೇ ರೀತಿಯಾಗಿ ಈ ಕಾರ್ಯಕ್ರಮ ಮಾಡಿದಂತ ನರ್ಸೆಟ್ಟಿ ಗಡ್ಡೆಸುಗೂರ್ ಸಮಾಜದ ಅಧ್ಯಕ್ಷರಾಗಿರುವಂತಹ ಇವರಿಗೆ ಕೂಡ ನಮ್ಮ ದೇವಪ್ಪ ಇವರಿಂದ ಶಾಲು ಸನ್ಮಾನ ಹಾಗೂ ಮಾಲಾರ್ಪಣೆ. ಗಂಗಪ್ಪ ಗಂಗಪ್ಪ ಇವರು. ಅದೇ ರೀತಿ ಈ ಕಾರ್ಯಕ್ರಮ ಮಾಡಿಸಿದಂತ ಮಲ್ಲಿಕಾರ್ಜುನ್ ಯಾದವ್ ಎ ಡಬ್ಲ್ಯೂ ಅವರಿಗೆ ಲಕ್ಷ್ಮಪ್ಪ ಅವರಿಂದ ಶಾಲು ಸನ್ಮಾನ ಹಾಗೂ ಮಾಲಾರ್ಪಣೆ. ಈ ಓಣಿಯಲ್ಲಿ ಪ್ರತಿ ವರ್ಷ ಕೂಡ ಈ ಜನ್ಮಾಷ್ಟಮಿ ಕಾರ್ಯಕ್ರಮ ನಡೀತದೆ. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಎಲ್ಲಪ್ಪ ಅವರು ಕೂಡ ಎರಡು ಮಾತನಾಡಲಿ ಅವರಲ್ಲಿ ಕರೆದು.
ಶ್ರೀಕೃಷ್ಣ ಜನ್ಮಾಷ್ಟಮಿಯ ಅಂಗವಾಗಿ ನಮ್ಮ ಎಲ್ಲ ಸಮಾಜದವರು ಅಣ್ಣ ತಮ್ಮರಂಗಾಗಿ ನಮ್ಮ ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿ ಮಾಡ್ತಾ ಇದ್ದೀವಿ. ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಗುರುಮಿಟ್ಕಲ್ನ ಎಲ್ಲ ಹಿರಿಯ ಮುಖಂಡರು ಮತ್ತು ರಾಜಕೀಯ ವ್ಯಕ್ತಿಗಳು, ಸಮಾಜದ ಏಳಿಗೆಗಾಗಿ ದುಡಿಯುವಂತ ಎಲ್ಲ ನನ್ನ ಆತ್ಮೀಯ ಸಂಬಂಧಿಕರು ಬಂದಿರ್ತಾರೆ. ಅವರಿಗೆ ನಮ್ಮ ಸಮಾಜ ವತಿಯಿಂದ, ನನ್ನ ಕಡೆಯಿಂದ ಸ್ವಾಗತವನ್ನು ಕೋರ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಜೈ ಯಾದವ, ಜೈ ಮಾಧವ.
Thank you Yellappa Yadav ಅವರಿಗೆ. ಅದೇ ರೀತಿ ಈ ಹೋಳಿಯ ಈ ಈ ಹೋಳಿಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಪರವಾಗಿ ನಮ್ಮ ಪುರಸಭೆ ಅಧ್ಯಕ್ಷರಾಗಿರುವಂತಹ ರಂಗರೆಡ್ಡಿ ಪೊಲೀಸ್ ಅವರು ಎರಡು ಮಾತನಾಡಲು ಅವರಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಪರವಾಗಿ ಈ ಕಾರ್ಯಕ್ರಮ ವತಿಯಿಂದ ನಾಗಭೂಷಣ ಆವಟಿ, ವೀರಶೈವ ಲಿಂಗಾಯತ್ ತಾಲೂಕು ಪಂಚಾಯತ್ ಅಧ್ಯಕ್ಷರಾಗಿದ್ದಾರಂತ ಅವರು ಎರಡು ಮಾತುಗಳನ್ನು ಅವರಲ್ಲಿ ಕೇಳ್ಬೋದು.
ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಶಾಂತವೀರ ಗುರು ಸ್ವಾಮಿಗಳ ಪಾದಗಳಿಗೆ ನಮಸ್ ನಮಸ್ಕರಿಸುತ್ತಾ, ವೇದಿಕೆಯ ಮೇಲೆ ಕುಳಿತಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ, ಈ ಓಣಿಯ ಹಿರಿಯ ನಾಗರಿಕರಿಗೂ, ಎಲ್ಲ ಬ- ಸಮಾಜದವರಿಗೂ ನನ್ನ ಹೃತ್ಪೂರ್ವಕ ಶರಣು ಶರಣಾರ್ಥಿಗಳನ್ನು ತಿಳಿಸಲು ಬಯಸುತ್ತೇನೆ. ಇಂದು ಬಹಳ ವಿಜೃಂಭಣೆಯಿಂದ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸ್ತಾ ಇದ್ದಾರೆ. ಶ್ರೀಕೃಷ್ಣ ಜನ್ಮಾಷ್ಟಮಿ ಗುರುಮಠಕಲ್ ಯಾದವ ಸಮಾಜದಿಂದ ಪ್ರತಿ ವರ್ಷ ಇದೇ ರೀತಿ ಆಚರಿಸ್ತಾ ಬಂದಿದ್ದಾರೆ. ಹಾಗೂ ಇವತ್ತು ವಿಶೇಷ ಏನಂದ್ರೆ, ನಮ್ಮ ಎಲ್ಲರಿಗೆ ಕರೆದು ಸನ್ಮಾನಿಸಿ ಏನು ಬಹಳ ದೊಡ್ಡ ಹಬ್ಬ ಮಾಡಿದ್ದಕ್ಕಾಗಿ ನನ್ನ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ನನ್ನನ್ನು ಕರೆದು ಸನ್ಮಾನಿಸಿ ಒಂದು ಗೌರವಿಸಲಾಗಿದೆ. ಅದಕ್ಕಾಗಿ ಈ ಓಣಿಯ ಎಲ್ಲ ಸಮಾಜದವರಿಗೂ, ಯಾದವ ಸಮಾಜದವರಿಗೂ ನಾನು ಧನ್ಯವಾದ ತಿಳಿಸಿ ನನ್ನ ಎರಡು ಮಾತನ್ನು ಮುಗಿಸಿದ್ದಕ್ಕೆ ಧನ್ಯವಾದ.
ಹೇಳ್ತಾ ಬಂದಿದ್ದಾರೆ. ಇವತ್ತಿನ ದಿವಸ ಈಗ ನಮ್ಮ ಅಣ್ಣವರು ಹೇಳಿದ ಹಾಗೆ ಪ್ರತಿ ವರ್ಷ ಇಲ್ಲಿ ಈ ಉಪ್ಪರಗಡ್ಡ ಓಣಿಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಕಾರ್ಯಕ್ರಮವನ್ನು ಬಹಳ ಅದ್ಭುತವಾಗಿ ಕಾರ್ಯಕ್ರಮ ಮಾಡ್ತಾ ಬಂದಿದ್ದಾರೆ. ತುಂಬಾ ಸಂತೋಷ. ಯಾಕಂದ್ರೆ ಇಂಥ ಕಾರ್ಯಕ್ರಮ ಬಹಳ ನೋಡೋದು ಅಪರೂಪ. ಇವತ್ತಿನ ದಿವಸ ಶ್ರೀಕೃಷ್ಣನ ಜನ್ಮಾಷ್ಟಮಿ ಕಾರ್ಯಕ್ರಮ ಇಡೀ ದೇಶವನ್ನೇ ಆಚರಣೆ ಮಾಡ್ತದೆ. ಇಡೀ ದೇಶ ಅಲ್ಲ, ವಿದೇಶದಲ್ಲಿ ಕೂಡ ಬಹಳ ವಿಜೃಂಭಣೆ ಮಾಡುತ್ತದೆ. ಉದ್ದೇಶ ಶ್ರೀಕೃಷ್ಣನ ಆ ದೇವರು ನಮ್ಗೆ ಏನು ಒಂದು ಮಾರ್ಗವನ್ನು ತೋರಿಸಿದ್ದಾರೆ, ಅವರು ಹಾಕಿಕೊಟ್ಟಿರೋ ಮಾರ್ಗದಲ್ಲಿ ಕೂಡ ನಾವು ನಡೆಯಬೇಕು. ಮತ್ತು ಈ ಮಾನವ ಸೇವೆಯನ್ನು ಮಾಡ್ತಾ ಇರಬೇಕು. ಕೃಷ್ಣನ ಒಂದು ಉದ್ದೇಶ ಮಾನವ ಸೇವೆ. ಅದೇ ರೀತಿಯಲ್ಲಿ ನಾವು ಕೂಡ ಅವರ ಒಂದು ಹಾಕಿಕೊಟ್ಟಿರುವ ಮಾರ್ಗದಲ್ಲಿ ನಾವು ಹೋಗೋಣ ಅಂತ ಹೇಳಿ, ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮನ್ನು ಇಲ್ಲಿ ಕರೆಸಿ ಸನ್ಮಾನವನ್ನು ಮಾಡಿ ಮಾಡಿದ್ದಕ್ಕೆ ತಾವೆಲ್ಲರಿಗೆ ಧನ್ಯವಾದ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಹಿಂದ್.
ಪುರಸಭೆಯ ಸದಸ್ಯರಾಗಿರುವಂಥ ಅವರಿಗೆ ಈ ಕಾರ್ಯಕ್ರಮದಿಂದ ಅವರಿಗೆ ಧನ್ಯವಾದ ತಿಳಿಸ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮ ಉದ್ದೇಶಿಸಿ ನರ್ಸಡಿ ಗಡಿ ಅವರು ಕೂಡ ಎರಡು ಮಾತನಾಡಲು ಅವರಲ್ಲಿ ಕೇಳಿಕೊಳ್ತೇನೆ.
ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತು ಉಪ್ಪರಗಡ್ಡ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೆಸಲಾಯಿತು. ಈ ವೇದಿಕೆ ಮೇಲೆ ಆಸೀನರಾಗಿರುವ ಅಧ್ಯಕ್ಷರಿಗೂ ಮತ್ತು ಗಣ್ಯಮಾನ್ಯರಿಗೂ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಹೀಗೆ ಈ ಯಾದವ ಸಮಾಜದ ಬಂಧುಗಳೆಲ್ಲರಿಗೂ, ತಮ್ಮೆಲ್ಲರಿಗೂ, ತಾಯಂದಿರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ತಮ್ಮೆಲ್ಲರಿಗೂ ನಮಸ್ಕಾರಗಳು. ಇದೇ ವತಿಯಿಂದ ಹಿಂಗೇ ವಿಜೃಂಭಣೆಯಿಂದ ಮಾಡಬೇಕು. ಜನ್ಮಾಷ್ಟಮಿ ಅನ್ನೋದು ಬಹಳ ವಿಜೃಂಭಣೆ. ಬೇರೆ ಈಗ ಹೇಳಿದ್ರಲ್ಲ, ಬಹಳ ಕಡೆಗೆ ಬಹಳ ವಿಜೃಂಭಣೆಯಿಂದ ಮಾಡ್ತಾರ. ಆದ್ರೂ ನಾವು ನಮ್ಮೂರಲ್ಲಿ ಇನ್ನೂ ಹೆಚ್ಚು ಹೆಚ್ಚಾಗಿ ಮಾಡ್ಬೇಕಂತೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.
ಅವರಿಗೆ ಚೆನ್ನಪ್ಪ ಹೂಗಾರ್ ಕೆ ಟಿ ಆರ್ ಸಿ ಕೆಲಸದವರು ಕೂಡ ಎರಡು ಮಾತುಗಳನ್ನು ಅವರಲ್ಲಿ ಕೇಳ್ಕೊಳ್ತೇನೆ.
ಶ್ರೀಕೃಷ್ಣ ಜನ್ಮಾಷ್ಟಮಿಯ ವಂದನೆಗಳನ್ನು ಹೇಳ್ತಾ, ಪ್ರತಿ ಸಾರಿಯೂ ನಮ್ಮ ಗುರುಗಳ ಆಶೀರ್ವಾದದಿಂದ ನಮ್ಮ ಒಂದು ಈ ಉಪ್ಪರಗಡ್ಡೆ ಓಣಿಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಮಾಡ್ತಾ ಇದ್ದಾರೆ. ಇದೊಂದು ಹೆಮ್ಮೆಯ ವಿಷಯ. ನಮ್ಮ ಏರಿಯಾದಲ್ಲಿ ಚಿಕ್ಕ ಜಾಗ ಇದ್ರೂ ದೊಡ್ಡ ಕಾರ್ಯಕ್ರಮ ಮಾಡ್ತಾರೆ ನಮ್ಮ ಹುಡುಗರೆಲ್ಲರೂ. ಆನಂತರ ಏನಪ್ಪ ಅಂತಂದ್ರೆ ಇಲ್ಲಿ ಪ್ರತಿಯೊಬ್ಬರು ಪ್ರತಿಯೊಂದು ಏನು ಕುಲಗಳಿರ್ತವೆ, ಯಾವುದು ಕುಲ ಭೇದ ಯಾವುದು ಇರ್ಲಾರ್ದ ಎಲ್ಲರೂ ಕೂಡ್ಕೊಂಡು ಎಲ್ಲಾ ಕಾರ್ಯಕ್ರಮವನ್ನು ನಮ್ಮ ಓಣಿಯಲ್ಲಿ ಮಾಡ್ತಾರೆ. ಈಗ ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ ಮೊಹರಂದಾಗ ನಮ್ಮ ಚಂದಾವಶನ್ ಸವಾರಿ, ಆಮೇಲೆ ಏನಪ್ಪ ನಮ್ಮ ನಾರಾಯಣ ಗುಡಿದೊಳಗೆ ಏನಪ್ಪ ಅಂತಂದ್ರೆ ಎಲ್ಲ ಈಗ ಒಂದು ಶ್ರಾವಣ ಕೊನೆಯಲ್ಲಿ ಒಂದು ಕಾಂಡ ಕಾಂಡ ಮಾಡ್ತಾರೆ, ಅನ್ನದಾನ ಮಾಡ್ತಾರೆ, ಆಮೇಲೆ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಮಾಡ್ತಾರೆ. ಇವೆಲ್ಲ ನಮಗೆ ಬಹಳ ಆನಂದ. ಅದ್ರೊಳಗ ಎಲ್ರಿಗೂ ಕರೆದು ಮತ್ತೇನಪ್ಪ ಅಂತಂದ್ರೆ ಇದ್ದದ್ರೊಳಗೆ ಎಲ್ರಿಗೂ ಸನ್ಮಾನ ಮಾಡ್ತಾರ. ಇದೊಂದು ಬಹಳ ಹೆಮ್ಮೆಯ ವಿಷಯ. ಅದಕ್ಕಾಗಿ ಪ್ರತಿ ವರ್ಷನೂ ಮಾಡಿದಂತ ಎಲ್ಲರಿಗೂ ಸನ್ಮಾನ ಮಾಡ್ತಾರಲ್ಲ, ಇದು ಅವರಿಗೆ ಇನ್ನೊಂದ್ಸಲ ನನ್ನ ವತಿಯಿಂದ ಒಂದು ಧನ್ಯವಾದಗಳನ್ನು ಹೇಳ್ತಾ, ಇದು ಈ ಕೃಷ್ಣ ಜನ್ಮಾಷ್ಟಮಿಯ ಕಾರ್ಯಕ್ರಮವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಲಿ ಎಂದು ಹೇಳಿ ನನಗನ್ನು ಕರೆಸಿ ನಮ್ಮನ್ನು ಸನ್ಮಾನಿಸಿ ಈ ಒಂದೆರಡು ಮಾತನಾಡಲು ಅವಕಾಶ ಕೊಟ್ಟಂತ ಈ ಓಣಿಯ ಎಲ್ಲರಿಗೂ ವಂದನೆಗಳನ್ನು ಹೇಳುತ್ತಾ, ಮತ್ತೊಂದ್ಸಲ ಇಲ್ಲಿ ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲಾ ಗಣ್ಯಮಾನ್ಯರಿಗೂ ವಂದಿಸುತ್ತಾ ಈ ಒಂದು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದ ಚೆನ್ನಪ್ಪ ಹೂಗಾರ್ ಅವರಿಗೆ. ದೇವಪ್ಪ ಯಾದವ್ ಸನ್ಮಾನ ಮಾಡಲಿದ್ದಾರೆ. ಈ ಕಾರ್ಯಕ್ರಮ ಆಯೋಜಿಸಿದಂತಹ ಯಲ್ಲಪ್ಪ ಯಾದವ್ ಇವರಿಗೆ ತಾಲೂಕು ಅಧ್ಯಕ್ಷ, ಯಾದವ ಸಮಾಜ ತಾಲೂಕು ಅಧ್ಯಕ್ಷರಿಗೆ ನಮ್ಮ ಈ ಓಣಿಯ ಎಲ್ಲ ಯಾದವ ಸಮಾಜದ ಮುಖಂಡರು ಕೂಡಿ ಅವರಿಗೆ ಸನ್ಮಾನವನ್ನು ಮಾಡಲಿದ್ದಾರೆ.
ಅದೇ ರೀತಿಯಾಗಿ ಈ ಕಾರ್ಯಕ್ರಮ ಆಯೋಜಿಸಿದಂತಹ ಮಲ್ಲಪ್ಪ ಯಾದವ್ ಇವರಿಗೆ ಕೂಡ ಈ ಓಣಿಯ ಎಲ್ಲರೂ ಯಾದವ ಸಮಾಜದ ವತಿಯಿಂದ ಅವರಿಗೆ ಸನ್ಮಾನವನ್ನು ಮಾಡಿದ್ದಾರೆ. ಅಶೋಕ್ ಅವರಿಂದ ಅಶೋಕ್ ಅವರಿಂದ ಮಲ್ಲಪ್ಪ ಯಾದವರಿಗೆ ಪುರಸಭೆ ಅಧ್ಯಕ್ಷರಾದ ರಘುರೆಡ್ಡಿ ಪಾಟೀಲ್ ಅವರು ಸನ್ಮಾನ ಮಾಡಿ ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಕೃಷ್ಣ ಜನ್ಮಾಷ್ಟಮಿ ಪರವಾಗಿ ಈ ಕಾರ್ಯಕ್ರಮಕ್ಕೆ ಉಪ್ಪರಗಡ್ಡ ಓಣಿಗೆ ಬಂದು ಈ ಈ ಕಾರ್ಯಕ್ರಮವನ್ನು ಸಕ್ಸಸ್ ಮಾಡಿಸಲಾಗಿ ಸಕ್ಸಸ್ ಮಾಡಿಸಲಾಗಿ ಈ ಓಣಿಯ ವತಿಯಿಂದ, ಅಂದರೆ ಉಪ್ಪರಗಡ್ಡ ಓಣಿಯ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ ವತಿಯಿಂದ ಪುರಸಭೆ ಅಧ್ಯಕ್ಷರಿಗೂ ಹಾಗೂ ಉಪಾಧ್ಯಕ್ಷರಿಗೂ ಹಾಗೂ ಈ ಕಾರ್ಯಕ್ರಮದಲ್ಲಿ ಹಾಜರಾಗಿದ್ದ.
ఏ చూడుర్రా ఇక్కడ, ఏ అరే పిల్లలు, అరే డిక్కి కొడక ఇక్కడ చూడసా.
ఇక్కడ ఒకసారి జర మా
జరుగుర్రా జరుగుర్రా జరుగుర్రా, ఇక్కడ జరుగుర్రా.
వస్తుంది ఈడతనే వస్తుంది కెమెరా మాస్తుంది.
కెమెరా
అరే పేపర్లు పోతారా అక్కడ బెర్రలలో పలకపల్లలో పోయింది.
బుర్రా
మీరే ఎమ్మెల్యే సభలు అందరూ గురుని ఈసారి పడతాను లైన్ ఇదే వస్తుంది.
తింప తింప తింపరు
వెంకటేశ్వర రెడ్డి నువ్వు లాస్ట్ గంట అట్లా కప్పేది నేను. నువ్వు లాస్ట్ గంట నేను తినలేనా పాట ఏ వల్ల అట్లా వల్ల నేను నువ్వు తినంటే తింటుండే అప్పుడే.
అయ్యో ఇందులో వస్తా పేపర్లో వస్తా తింపు చెప్పేది నువ్వు ఆడ అన్న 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 చెప్తున్నాడు.
ఏ గప్ప గప్పడాపా. సంజయ్ మన బంధుకు ఎట్లా
అందరూ పేరు పేరున అందరూ వచ్చి ప్రసాదము శ్రీకృష్ణుని ప్రసాదం స్వీకరించాలని మాకు కోరిక.